ಹಾ, ಎಲ್ಲೋ ನಮಸ್ಕಾರ. Yes, one of the best product Well Intellect ಅನ್ನ ಪರಿಚಯಿಸ್ತಾ ಇದ್ದೀನಿ. ಈ ಒಂದು ವಿಶೇಷವಾದ ಒಂದು ರಿಚ್ ಆಂಟಿ ಆಕ್ಸಿಡೆಂಟ್ ಹೊಂದಿರತಕ್ಕಂತ ಒಂದು ವಿಶೇಷವಾದ ಪ್ರಾಡಕ್ಟ್ ಸ್ನೇಹಿತರೆ. ಎಸ್, ಇದ್ರ ವಿಶೇಷತೆ ಏನಪ್ಪಾ ಅಂದ್ರೆ ಇದರಲ್ಲಿ ಮೂರು ಪ್ರಬಲವಾಗಿರ್ತಕ್ಕಂಥ ಒಂದು ಆಂಟಿ ಆಕ್ಸಿಡೆಂಟ್ ಗಳನ್ನ ಹೊಂದಿರೋಂಥದ್ದು. ಇದರಲ್ಲಿ ಮೊದಲನೇದಾಗ್ಬಿಟ್ಟು ಎಂಜೋಜನಾಲ್, ಏನೊಂದು ಪೈನ್ ಬಾರ್ಕ್ ಮರದ ಗಿಡದ ಸಾರ ಅಂತ ಹೇಳ್ತೀವಿ, ಅದನ್ನ ಬಳಕೆ ಮಾಡಿರೋಂಥದ್ದು. ಅದು ಎಂಜೋಜನಾಲ್ ಅಂದ್ರೆ ನ್ಯೂಜಿಲ್ಯಾಂಡ್ ಅಲ್ಲಿ ಇರ್ತಕ್ಕಂಥ ಒಂದು ಪೈನಸ್ ರೆಡಿಯೇಟಾ ಅಂತಕ್ಕಂಥ ಒಂದು ಮರದ ತೊಗಟಿಂದ ತಯಾರು ಮಾಡಿರ್ತಕ್ಕಂಥದ್ದು. ಯಾಕೆ ನ್ಯೂಜಿಲ್ಯಾಂಡ್ ವಿಶೇಷ ಅಂದ್ರೆ ಅಲ್ಲಿ ವಿತೌಟ್ ಪೊಲ್ಯೂಷನ್ ಏರಿಯಾದಲ್ಲಿ ಬೆಳೆದಂತ ಒಂದು ವಿಶೇಷವಾದ ಒಂದು ಅಂಶ ಅಂತ ಹೇಳ್ತೀವಿ ಸ್ನೇಹಿತರೆ. ಅದ್ರ ಜೊತೆಗೆ ಎಂಜಾಜನಲ್ ಗುಣ ಏನಪ್ಪಾ ಅಂದ್ರೆ ಈ ಒಂದು 100 ಗ್ರಾಮ್ ಎಂಜಾಜನಲ್ ತಗೊಂಡಾಗ ಸುಮಾರು ಅರ್ಧ ಕೆಜಿ ತರಕಾರಿ, ತಾಜಾ ತರಕಾರಿ ತರಕಾರಿಯಲ್ಲಿ ಸಿಕ್ಕಷ್ಟು ಅಂಶ ಇದ್ರೊಳಗಡೆ ಸಿಗೋಂಥದ್ದು. ಮತ್ತೆ 200 ಗ್ರಾಮು ತಾಜಾ ಹಣ್ಣುಗಳನ್ನ ತಿಂದಷ್ಟು ವಿಶೇಷವಾದ ಒಂದು ಫೈಟೋ ನ್ಯೂಟ್ರಿಯೆಂಟ್ಸ್ ಇದರೊಳಗಡೆ ಸಿಗ್ತಕ್ಕಂಥದ್ದು ಸ್ನೇಹಿತರೆ. ಅದೇ ರೀತಿ ಮೂರು ವಿಶೇಷವಾದ ಒಂದು ಅಂಶ ಇದ್ರೊಳಗಡೆ ಇದೆ. ಎಂಜಾಜನಾಲ್ ಇದೆ, ಅಸೆರಲ ಚೆರಿನ ಬಳಕೆ ಮಾಡಿರೋಂಥದ್ದು, ಸಿಟ್ರಸ್ ಬಯೋಫ್ಲವನಾಯ್ಡ್ ಗಳನ್ನ ಇದ್ರೊಳಗಡೆ ಬಳಕೆ ಮಾಡಿರೋಂಥದ್ದು ಸ್ನೇಹಿತರೆ. ವಿಶೇಷವಾಗಿ ಅತಿ ಹೆಚ್ಚು ರೋಗ ನಿರೋಧಕ ಶಕ್ತಿನ ದೇಹದಲ್ಲಿ ಬೆಳವಣಿಗೆ ಮಾಡ್ಲಿಕ್ಕೆ ಸಪೋರ್ಟ್ ಮಾಡುವಂಥದ್ದು. ಇದರಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಆಯುರ್ವೇದದ ಗಿಡಮೂಲಿಕೆಗಳಿಂದ ತಯಾರು ಮಾಡಿರ್ತಕ್ಕಂಥ ಒಂದು ಪ್ರಾಡಕ್ಟ್ ಇದಾಗಿದೆ. ಅದ್ರ ಜೊತೆಗೆ ವಿವಿಧ ಅಧ್ಯಯನ ಅಂದ್ರೆ ಸಾಕಷ್ಟು ರಿಸರ್ಚ್ ಗಳಲ್ಲಿ ಇದು ಒಂದು ರಿಸಲ್ಟ್ ಬಂದಿರೋಂಥದ್ದು ಏನಪ್ಪಾ ಅಂದ್ರೆ ಒಂದು ಎಂಜಾಜಿನಲ್ ಅಂತಕ್ಕಂಥದ್ದು ದೇಹದ ಎಲ್ಲ ಆರೋಗ್ಯ ಸ್ಥಿತಿಗಳನ್ನ ಗುಣಪಡಿಸ್ತಕ್ಕಂಥ ಒಂದು ಕೆಲಸ ಇದು ಮಾಡುತ್ತೆ. ಮೆದುಳಿನ ಆರೋಗ್ಯದಲ್ಲಿ ವಿಶೇಷವಾಗಿ ಒಂದು ಬೆಸ್ಟ್ ರಿಸಲ್ಟ್ ನ ಕೊಟ್ಟಿರ್ತಕ್ಕಂಥದ್ದು ಸ್ನೇಹಿತರೆ. ಮೆದುಳಿಗೆ ಸಂಬಂಧಪಟ್ಟಂತ ಕಾಯಿಲೆಗಳನ್ನ ಕಂಟ್ರೋಲ್ ಮಾಡೋದ್ರ ಜೊತೆಗೆ ಮೈಗ್ರೇನ್ ಅಂತ ಏನ್ ಹೇಳ್ತೀವಿ, ಹರದೆಲ್ ನೋವು ಅಂತ ಏನ್ ಹೇಳ್ತೀವಲ್ವಾ, ಅದನ್ನು ಸಂಪೂರ್ಣವಾಗಿ ವಾಸಿ ಮಾಡ್ತಕ್ಕಂಥ ಗುಣ ಈ ಒಂದು ಪ್ರಾಡಕ್ಟ್ ಇದೆ. ಅದ್ರ ಜೊತೆಗೆ ಇವತ್ತು ತುಂಬಾ ಜನಕ್ಕೆ ಕ್ಯಾನ್ಸರ್ ಅಂತಕ್ಕಂಥದ್ದು ಸಾಕಷ್ಟು ಹರಡ್ತಾ ಇದೆ. ಕ್ಯಾನ್ಸರ್ ಅನ್ನ ತಡೆಗಟ್ಟುತ್ತೆ, ಅಸ್ತಮನ ತಡೆಗಟ್ಟತಕ್ಕಂಥ ಕೆಲಸ ಮಾಡುತ್ತೆ. ಯಾರಿಗೆಲ್ಲ ಅಲರ್ಜಿ ಸಮಸ್ಯೆ ಇದೆ ಅದನ್ನ ಸಂಪೂರ್ಣವಾಗಿ ತಡೆಗಟ್ಟಲಿಕ್ಕೆ ಸಪೋರ್ಟ್ ಮಾಡ್ತಕ್ಕಂಥ one of the best product ಸ್ನೇಹಿತರೆ. ಹೃದಯದ ರಕ್ತನಾಳಗಳ ಆರೋಗ್ಯನ ಕಾಪಾಡಿ ಹೃದಯಾಘಾತ ಸಮಸ್ಯೆಯಿಂದ ನಮ್ಮನ್ನ ಕಾಪಾಡ್ಲಿಕ್ಕೆ ಸಪೋರ್ಟ್ ಮಾಡುವಂಥದ್ದು. ಕಣ್ಣಿನ ಆರೋಗ್ಯಕ್ಕಂತೂ ಒಂದು ಒಳ್ಳೆ ಬೆಸ್ಟ್ ಪ್ರಾಡಕ್ಟ್ ಇದೆ ಅಂತ ಹೇಳ್ಬೋದು. ಚರ್ಮ ಮತ್ತು ಕೂದಲಿನ ಆರೋಗ್ಯನ ಕಾಪಾಡುತ್ತೆ. ಇದ್ರ ಜೊತೆಗೆ ಕರುಳಿನ ಆರೋಗ್ಯನ ಯಥೇಚ್ಛವಾಗಿ ಚೆನ್ನಾಗಿಡ್ಲಿಕ್ಕೆ ಸಪೋರ್ಟ್ ಮಾಡ್ತಕ್ಕಂಥದ್ದು. ಇದರಲ್ಲಿ ಒಂದು ಗ್ಲೈಸಮಿಕ್ ಇರೋದ್ರಿಂದ ಇದರಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಗ್ಲೈಸಮಿಕ್ ಅಂತ ಆರೋಗ್ಯ ಅಂತ ಏನ್ ಹೇಳ್ತೀವಿ ಅಂದ್ರೆ ಬ್ಲಡ್ ಶುಗರ್ ಅಂತ ಏನ್ ಹೇಳ್ತೀವಿ ಅದಕ್ಕೆ ಸಂಬಂಧಪಟ್ಟಂತ ಆರೋಗ್ಯನ ಕಾಪಾಡುತ್ತೆ. ಅಗತ್ಯವಾಗಿ ಇದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಇದು ದೇಹದಲ್ಲಿರ್ತಕ್ಕಂಥ ಅಂಗಾಂಗಗಳನ್ನ ಬೆಳವಣಿಗೆ ಮಾಡ್ಲಿಕ್ಕೆ ಮತ್ತೆ ದುರಸ್ತಿ ಕಾರ್ಯಗಳನ್ನ ಸರಿಪಡಿಸ್ಲಿಕ್ಕೆ ಸಪೋರ್ಟ್ ಮಾಡುವಂತದ್ದು. ವಿಶೇಷವಾಗಿ ಇದನ್ನ ತಗೊಳ್ಳೋದ್ರಿಂದ ಕೊಲಾಜನ್ ಉತ್ಪತ್ತಿ ಮಾಡುತ್ತೆ ದೇಹದಲ್ಲಿ. ಕೊಲಾಜನ್ ತುಂಬಾ ಇಂಪಾರ್ಟೆಂಟ್ ಬೇಕಾಗಿರುವಂತದ್ದು. ಯಾಕಂದ್ರೆ ವಯಸ್ಸಾಗ್ತಾ ಆಗ್ತಾ ಮನುಷ್ಯನಿಗೆ ಚರ್ಮದಲ್ಲಿ ರಿಂಕಲ್ಸ್ ಸುಕ್ಕು ಬರ್ತಾ ಇರುತ್ತೆ, ಆ ಸುಕ್ಕನ್ನ ಅವಾಯ್ಡ್ ಮಾಡುತ್ತೆ. ಚರ್ಮ ಫಿಟ್ನೆಸ್ ಆಗ್ಲಿಕ್ಕೆ, ಸ್ಕಿನ್ ಗ್ಲೋ ಬರ್ಲಿಕ್ಕೆ, ಮುಖದಲ್ಲಿ ಸೌಂದರ್ಯನ ಜಾಸ್ತಿ ಮಾಡ್ಲಿಕ್ಕೆ one of the best product ಇದು ಹೇಳ್ತೀನಿ ಸ್ನೇಹಿತರೆ. ಜೊತೆಗೆ ವಿಶೇಷ ಏನಪ್ಪಾ ಅಂದ್ರೆ ಇದು ತಗೋಬೇಕಾಗಿರೋ 12 ವರ್ಷದ ಮೇಲ್ಪಟ್ಟಿರೋಂಥವ್ರು ಪ್ರತಿದಿನ ಬೆಳಗ್ಗೆ ಟಿಫನ್ಗಿಂತ ಮುಂಚೆ ಒಂದು ಟ್ಯಾಬ್ಲೆಟ್ಸ್ ನ ತಗೊಂಡ್ರೆ ಸಾಕು, ನಿಮ್ಮ ದೇಹದಲ್ಲಿ ಸಾಕಷ್ಟು ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸಾಕಷ್ಟು ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸ ಇದು ಮಾಡುತ್ತೆ ಸ್ನೇಹಿತರೆ. ಎಸ್, ಖಂಡಿತ ನನಗೆ ಒಂದು ಫೇವರೇಟ್ ಅಂತ ಹೇಳ್ತೀನಿ. ಇದು ಸಾಕಷ್ಟು ಬಳಕೆ ಮಾಡಿದ್ದೀನಿ ನಾನು ಕೂಡ. ಇದನ್ನ ಸಾಕಷ್ಟು ಜನಗಳಿಗೆ ರೆಕಮೆಂಡ್ ಕೂಡ ಮಾಡಿದ್ದೀನಿ. One of the best product ಇದಾಗಿದೆ. ಇಂಟೆಲೆಕ್ಟ್ ಅಂತಕ್ಕಂಥ ಇಮ್ಯಾಜಿನೇಷನ್ ಪ್ರಾಡಕ್ಟ್ ಅಂತ ಹೇಳ್ತೀನಿ ಸ್ನೇಹಿತರೆ. ಖಂಡಿತ ಇದನ್ನ ಬಳಕೆ ಮಾಡಿ.